ಫ್ರೆಂಡ್ಸ್ ಗಾಯ್ಸ್ ನಮಸ್ಕಾರ. ಕನ್ನಡ ತಾಯಿ ಮಕ್ಕಳಿಗೆಲ್ಲ ಕನ್ನಡಿಗ ಮಾಡೋ ನಮಸ್ಕಾರ. ನೋಡಿ, ನನ್ನ ಮಗ ಬಂದಾನೆ ವಾಪಸ್ಸು. ಏನಕ್ಕೆ ಅಂತ ಕೇಳಿದ್ರೆ ಶೂಸ್ ಹಾಕೊಂಡು ಹೋಗಿಲ್ಲ ಬೆಳಗ್ಗೆ ಪಪ್ಪ ಅಂದ್ಕೊಂಡು ಮಾಸ್ಟ್ರು ಬೈದು ಕಳ್ಸೋರೆ ಫ್ರೆಂಡ್ಸ್. ಆಮೇಲೆ ಗಾಯ್ಸ್ ಬನ್ನಿ, ಇವರು ಏನು ಮಾಡ್ತವ್ರೆ? ಏನೋ ಮಾಡ್ತವ್ರೆ. ಏನು ಮಾಡ್ತಿದ್ದಾರೆ ನೀನು?
ಚಿತ್ರಾನ್ನ.
ಯಾವಲ್ಲ
ಚಿತ್ರಾನ್ನ.
ಚಿತ್ರಾನ್ನ ಮಾಡ್ತವ್ರೆ ಫ್ರೆಂಡ್ಸ್. ಆದರೆ ನನಗೆ ಫೇವ್ರೇಟ್ ಇಲ್ಲ ಇವತ್ತು ಚಿತ್ರಾನ್ನ, ನನ್ನ ಫೇವ್ರೇಟ್ ಇಲ್ಲ ಈಗ. ಏಕೆ ಹೇಳಿ? ಅವ್ರ ಮಗನಿಗೋಸ್ಕರ ಚಿತ್ರಾನ್ನ ಮಾಡ್ತಾರೋದು. ನನಗೆ ಈರುಳ್ಳಿ ಹಾಕಿದ್ರೆ ನನಗೆ ಇಷ್ಟ ಆಗಲ್ಲ. ಅವರು ಹಂಗೆ ಕೂಗೋದಿಲ್ಲ ಕುಕ್ಕರು.
ಅಯ್ಯೋ, ಕರ್ಬೇವಿನ ಸೊಪ್ಪು ಹಾಕಿಲ್ಲ ಬಿಡು.
ಗುಡ್. ಕರ್ಬೇವಿನ ಸೊಪ್ಪೆ ಹಾಕಿಲ್ವಂತೆ ಇವರು ಇವತ್ತು.
ಈಗ ಹಾಕ್ತೀನಿ. ಅಕ್ಕ ಇಟ್ಬಿಟ್ಟಿದ್ನ, ಮರ್ತೋಗ್ಬಿಟ್ಟಿದ್ದೆ.
ಹೌದಾ, ಬನ್ನಿ. ಲವ್, ಬೆಳಗ್ಗೆ ನೀವು ಹೋದೆ ತಾನೆ? ನಾನು ನಿಂಗೆ ಏನಂದೆ? ಶೂಸ್ ಹಾಕು ಅಂದೆ ತಾನೆ?
ಮೊಳಕೆ ಇರ್ಲಿಲ್ವಲ್ಲ.
ನೋಡಿ, ಬಂದ ತಕ್ಷಣ ಮೊಬೈಲ್ ಹಿಡ್ಕೊಂಡು ಕುಂತ ನೋಡಿ, ಯಾವ ವೇಷದಲ್ಲಿ ಹಿಡ್ಕೊಂಡು ಕುಂತವ್ ನೋಡಿ ಫ್ರೆಂಡ್ಸ್.
ಏ ಅಬ್ಬ, ನಂಗೆ ಗೊತ್ತಿಲ್ಲ. ಸಾಯಂಕಾಲ ಅಪ್ಪ ಬಾ ಹೊಸ ಮಾಡೋದು.
ನೋಡಿ ಫ್ರೆಂಡ್ಸ್, ಯಾವ ಮಟ್ಟದಲ್ಲಿ ಕುಂತಿರ್ತಾನೆ ಅಂದರೆ ನನ್ನ ಮಗ. ಬನ್ನಿ ಫ್ರೆಂಡ್ಸ್. ಮತ್ತೆ ಗಾಯ್ಸ್, ಇವತ್ತು ನಿನ್ನೆ ಗ್ರಹಣ ಮುಗ್ದಿದೆ. ಏನು ದೇವಸ್ಥಾನದಲ್ಲಂತೂ ಫುಲ್ಲು ಪೂಜೆ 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 ಫುಲ್ಲು. ಏನು ಮಾಡೋಣ ಅಂತೀರಾ ಈಗ? ಕನ್ನಡ ಗಾಡಿನೇ ತಗೊಂಡು ಹೊಟ್ಟೋಗ್ಬಿಡೋಣ ಆಲ್ರೆಡಿ. ಹೌದು ಫ್ರೆಂಡ್ಸ್, ನಮ್ಮ ಕನ್ನಡ ಗಾಡಿ ತೊಗೊಂಡು ಹೋಗೋಣ ಆಲ್ರೆಡಿ. ಚಾಮುಂಡಿ ಬೆಟ್ಟ ಅಪ್ ಆ್ಯಂಡ್ ಡೌನ್ ಇದೆ ಅಂತ ಇವತ್ತು ಮೈಸೂರಿಗೆ ಹೋದ. ನಾನು ಹಂಗೆ ಕೇಳ್ಕೊಂಡೆ, ನಂಗೊಂದು ಬಾಡಿಗೆ ಇದ್ರೆ ಕೊಡು ಅಂದರೆ ಕೊಡಲಿಲ್ಲ. ನೋಡಿ ಫ್ರೆಂಡ್ಸ್, ಕೇಳಿಸ್ತಿದ್ಯಾ? ಹ್ಞೂ ನೋಡ್ರಿ. ಹೌದು, ಬನ್ನಿ. ಅಮ್ಮ ಸ್ನಾನ ಮಾಡ್ಬೇಕಾ?
ಇಲ್ವಾ?
ಬನ್ನಿ ಫ್ರೆಂಡ್ಸ್, ಸ್ನಾನ ಮಾಡ್ಬೇಕಂತೆ. ಗೀಝರ್ ಆನ್ ಮಾಡೋಣ. ಗೀಝರ್ ಆನ್ ಮಾಡಿದ್ದೀನಿ
ಅವ್ನು ಬಿಟ್ಬಿಟ್ಟು ಬಂದ್ಬಿಡು ಸ್ಕೂಲ್ಗೆ.
ನೋಡಿ.
ಅವ್ನು ಬಿಟ್ಬಿಟ್ಟು
ನಾನು ಎಲ್ಲ ಮಲಗಿದ್ದು ಜಾಗದಲ್ಲೆಲ್ಲ,
ರಘು, ಅವನ್ನ ಬಿಟ್ಬಿಟ್ಟು
ನಾ ಮಲಗಿದ್ದಿದ್ದು ಎಲ್ಲ ಎತ್ತಾಕ್ಬಿಟ್ಟು ಬಂದರೆ ಇವಳು ಏನು ಮಾಡ್ತಾಳೆ ನಮ್ಮ ಮನೆ ಮೇಡಮ್ಮು, ಮಲಿಕೊಂಡು ಹಂಗೆ ನೋಡಿ ಎಲ್ಲ ಹಂಗೆ ಎಲ್ಲ ಬಿಸಾಕ್ಬಿಟ್ಟು ಬರೋದು.
ಲೇ, ಏನು ಮಾಡ್ತೀವಿ ಗೊತ್ತಾ? ಅವ್ನು ಸ್ಕೂಲ್ ಬಿಟ್ಬಿಟ್ಟು
ಇದೆಲ್ಲ ಯಾರು ಎತ್ತಾಕ್ತಾರೆ ನೋಡಿ.
ನೀನು ರಘು.
ಫ್ರೆಂಡ್ಸ್ ಏನು ಮಾಡೋದೀಗ? ಈಗ ಈ ನನ್ನ ಮಗನ ಬೇರೆ ಇದು ಮಾಡ್ಬೇಕಂತ. ಲೋ ಎತ್ತಿಡ ಲೋ.
ರಘು, ಸ್ಕೂಲ್ ಬಿಟ್ಟು ಬರ್ತಾ ಕಳಶಕ್ಕೆಲೆ ಹೂವು ತಗೊಂಬ.
ಹಾಂ ಫ್ರೆಂಡ್ಸ್, ಎಷ್ಟು ಹೂವು ತಂದರೂ ಸಾಲಲ್ಲ, ಇಷ್ಟಿದೆ ಹೂವು ನಮ್ಮ ಮನೇಲಿ ಇನ್ನೂ. ನೋಡಿ ನೋಡಿ, ಇನ್ನೂ ಇಷ್ಟಿದೆ ಹೂವು.
ಎಲ್ಲಿದೆ? ನನ್ನ ನೀನು ಹಾಕ್ಬಿಡ್ಲಿಲ್ವಾ?
ಹೂವು ಬೇಕು, ಹೂವು ಬೇಕು, ಇನ್ನೂ ಹೂವು ಬೇಕು ಅಂತಾರೆ.
ಸಾಕಾ?
ಏನು ಮಾಡೋಣ? ಬನ್ನಿ
ಚಿನ್ನ ಕೈ ಬರ.
ಬನ್ನಿ ಫ್ರೆಂಡ್ಸ್.
ಆಗೋಯ್ತಾ?
ಓಯ್ ಹೋಗೋ, ಟೈಮ್ ಆಯಿತು. ಗಾಯ್ಸ್ ನೋಡಿ, ಇವನು ನನ್ನ ಮಗ ಬಂದರೆ ಸ್ಕೂಲಿಂದ ಸಾಕು, ಬರೀ ಮೊಬೈಲ್ ಇಟ್ಕೊತಾನೆ.
ಆ ಕಡೆ ಈ ಕಡೆ, ಆ ಕಡೆ
ಈ ಪ್ರಿನ್ಸಿಪಾಲ್ ಕಂಪ್ಲೇಂಟ್ ಮಾಡ್ಬೇಕು ಫಸ್ಟು ನಾನು.
ಆ ಕಡೆ ಈ ಕಡೆ
SLC
ಆ ಕಡೆ ಈ ಕಡೆ ಪ್ಯಾಂಟ್ ಹಾಕೊಂಡಾಗ
ಹಾಕೋ, ನನ್ಗೆ ಗೊತ್ತಿಲ್ಲ. ಇನ್ನೊಂದ್ಸಲ ಇನ್ನು ಕುತ್ಕೋತಿ ಇನ್ನೊಂದ್ಸಲ ಹಂಗೆ?
ಕುತ್ಕೊಳ್ಳಲ್ಲ.
ಹಾಂ ಹಾಂ, ಕುತ್ಕೊಳ್ಳಲ್ವಂತೆ. ಬನ್ನಿ, ನಮ್ಮ ಮೇಡಮ್ ಏನು ಮಾಡ್ತಾರೆ ನೋಡೋಣ. ಕಲಿಸ್ತವ್ರೆ ಏನು ಬೇಗ. ಇಷ್ಟೊಂದು ಅರ್ಶಿನ ಹಾಕಿದ್ಯಾ?
ಹ್ಞೂ.
ಅರ್ಶಿನ ಜಾಸ್ತಿ ಆಗಲಿಲ್ವಾ ಫ್ರೆಂಡ್ಸ್? ಅರ್ಶಿನ ಜಾಸ್ತಿ ಆಗಲಿಲ್ವಂತೆ. ಟೇಸ್ಟ್ ನೋಡ್ದ? ಸ್ವಲ್ಪ ಪಾರಿವಾಳಕ್ಕೆ ಹಾಕ್ಬಿಡು, ಹಾಕ್ಬಿಡ ನಾನು ಹಾಗಾಗಿ.
ಅಲ್ಲ, ಇದು ಟೇಸ್ಟ್ ಚೆನ್ನಾಗೈತೆ ನೋಡು.
ಧನ್ಯವಾದ. ಬನ್ನಿ ಫ್ರೆಂಡ್ಸ್, ನಾನು ಯಾವಾಗಲೂ ನನಗೆ ಪಕ್ಷಿ ಅಂದರೆ ಪಾರಿವಾಳ ಬರುತ್ತೆ, ಹದ್ದು ಬರುತ್ತೆ ನಮ್ಮ ಮನೆ ಮುಂದೆ.
ಚಕ್ಲಿ ಕೊಡು.
ಅದರಲ್ಲೂ ಹದ್ದು ಜಾಸ್ತಿ ನಮ್ಮ ಮನೆ ಮುಂದೆ ಬರೋದು. ಹೇಗೆ ಬನ್ನಿ ತೋರಿಸ್ತೀನಿ ಹದ್ದು ಬರೋದು.
ಎತ್ತಾಕು ಸೌಟಲ್ಲಿ
ಹೊಟ್ಟೆ ಹದ್ದು ಬರುತ್ತೆ. ಬನ್ನಿ ಫ್ರೆಂಡ್ಸ್, ಇಲ್ಲಿ ನೋಡಿ ಫ್ರೆಂಡ್ಸ್ ಜಾಗ,
ಎತ್ತಾಕು.
ಇದೇ ಜಾಗ ಹದ್ದು ಬರೋದು. ಪಾರಿವಾಳ ಬರೋದು ಇದೇ ಜಾಗಕ್ಕೆ. ಎರಡೂ ತಿನ್ಕೊಂಡು ಹೋಗ್ತವೆ
ಎಲ್ಲಿ ಎಲ್ಲೈತಲ್ಲ ತಗೊಂಬರ ಸೌಟು.
ನೋಡಿ ಫ್ರೆಂಡ್ಸ್. ಬನ್ನಿ
ಕೊಡು ಬರ.
ನೋಡಿ, ಒಂದು ಸ್ವಲ್ಪನೂ ಮಾನ ಮರ್ಯಾದೆ ಇಲ್ಲ, ಕೊಡೋ ಹೋಗೋ ಬಾರೋ ಅಂತ ಹೇಳ್ತಾರೆ ಫ್ರೆಂಡ್ ನನಗೆ. ಮತ್ತು ಫ್ರೆಂಡ್ಸ್ ಬನ್ನಿ ಪಾಸ್ ಮಾಡೋಣ. ಫ್ರೆಂಡ್ಸ್ ನೋಡಿ, ನಮ್ಮ ಮೇಡಮ್ ನೋಡಿ, ಈ ನನ್ನ ಮಗ ಹಿಂಗೆ ಬಿಸಾಕ್ಬಿಟ್ಟು ಹೋಗ್ತಾನೆ. ಬೆಳಿಗ್ಗೆ 6 ಗಂಟೆಗೆ ಸ್ಕೂಲ್ ಹೋಗ್ಬೇಕು. ಈಗ ಕಂಬಳಿ ಎಲ್ಲ ಮಡ್ಸ್ಬೇಕು ನಾವೇ. ನೋಡಿ, ಅವ್ರು ಮಲ್ಗುಟ್ಟೆ ಬಿಸಾಕದಂತೆ, ನಾವು ಎತ್ತಾಕ್ಬೇಕಂತ. ಏನು ಫ್ರೆಂಡ್ಸ್ ಜನ, ಅವ್ರಿಗೆ ಎತ್ತಕ್ಕೆ ಆಗಲ್ಲ ಇದು. ಯಾಕೆ ಹೇಳಿ, ಅಷ್ಟು ದೊಡ್ಡ ಕಂಬಳಿ. ನಮ್ಮ ಅತ್ತೆ ನಮ್ಗೆ ಗಿಫ್ಟ್ ಮಾಡಿರೋದು ಇದು. ಹೇಗೆ ಗೊತ್ತಾ, ನಮ್ಮ ಮನೇಲಿ ಶೆಕೆ ಇದ್ರು ಸರಿ, ಚಳಿ ಇದ್ರು ಸರಿ, ಅದಕ್ಕೋಸ್ಕರ ಫ್ಯಾನ್ ಆಡ್ತಾನೆ ಇರಬೇಕು ನಮ್ಮ ಮನೆಗಂತೂ, ನನಗಂತೂ. ಅದರಿಂದ ನೋಡಿ ಹೂವು ಇವು ಎಲ್ಲ ನನ್ನ ಮಗ.
ನಾವು ರೋಹಿತಾ, ಇದೇನೋ ಇದು ಬಟ್ಟೆ ಎಲ್ಲ ಇಲ್ಲೆಲ್ಲ ಬಿಸಾಕ್ಬಿಟ್ಟು ಹೋಗಿರ್ತೀಯಾ? ಬನ್ನಿ ಫ್ರೆಂಡ್ಸ್, ಹೋಗೋಣ ಒಳಗಡೆ ಈಚೆ.
ಸ್ವಲ್ಪ ಸಾಂಬಾರು
ಹಾಂ
ಹಾಕಿಲ್ಲ, ಸುಮ್ಮನೆ ಮೇಲೆ ಹಾಕಿದ್ದೀನಿ.
ಫ್ರೆಂಡ್ಸ್ ನೋಡಿ, ಬೆಳಗ್ಗೆ ಹಾಕೊಂಡು ಕುಂತ್ಕೋತಾರೆ, ನ್ಯೂಸ್ ಗ್ಯೂಸ್ ಎಲ್ಲ ಹಾಕೊಂಡು ಕುಂತ್ಕೋತಾರೆ. ಇವ್ರು ನಮ್ಮ ಮನೇಲಿ ಹಂಗಿಲ್ಲ.
ಸ್ವಲ್ಪ ಮಾಡಿ ಕೊಟ್ಟು ಕಳಿಸಿದೆ ರೋಹಿತ ನೀವು. ಇದು ಕರೆಕ್ಟ್ ಟೈಮ್ ಇತ್ತಾ? ಕರೆಕ್ಟ್ ಟೈಮ್ ಇದು.
ಹ್ಞೂ.
ಏನು ಕುಡಿತಾ ಇರೋದು ಫ್ರೆಂಡ್ಸ್? ಅದು ಯಾವುದು?
ಬೆಟ್ಟದ ನೆಲ್ಲಿಕಾಯಿ ಜ್ಯೂಸು, ಆಮ್ಲ ಜ್ಯೂಸ್,
ಬೆಟ್ಟದ ನೆಲ್ಲಿಕಾಯಿ ಜ್ಯೂಸು, ಆಮ್ಲ ಕ್ಯಾಂಡಿ ಅಂತಾರಲ್ಲ ಅದು,
ಕ್ಯಾಂಡಿ ಅಲ್ಲ, ಆಮ್ಲ ಜ್ಯೂಸ್.
ಆಮ್ಲ ಜ್ಯೂಸು. ಅವ್ರು ಇನ್ನೂ ಸಣ್ಣ ಆಗ್ಬೇಕಂತ ಫ್ರೆಂಡ್ಸ್.
ಸಣ್ಣ ಆಗ್ಲಿಕ್ಕಲ್ಲ.
ಗಾಯ್ಸ್ ನೋಡಿ, ಟಿವಿಲೆಲ್ಲ ಬರೀ ಇದೆ. ನಮ್ಮ ಮನೆ ಟಿವಿ ಹಾಕೋತಾರೆ
ಕಾಪಿ ಬರ್ತದೆ.
ವಿಡಿಯೋ. ಫ್ರೆಂಡ್ಸ್ ಏನು ಮಾಡೋದ, ಎಷ್ಟು ಹೇಳಿದ್ರು ಕೇಳಲ್ಲ. ಈ ಥರ ಕೇಳಬೇಡ್ರಿ ಕೇಳಬೇಡ್ರಿ ಅಂತ ಕೇಳೋದೇ ಇಲ್ಲ. ಈ ನಮ್ಮ ಮನೆ ಸಾಹೇಬರು ಇನ್ನೂ ತಿಂತಾ ಇದ್ದಾರೆ, ಟೈಮ್ ಆಯಿತು ಸ್ಕೂಲ್ಗೆ ಅಂದರೂ ಕೇಳಲ್ಲ. ಬೇಗ ಬೇಗ ತಿನ್ನಿ ಸರ್, ನಡ್ಕೊಂಡು ಹೋಗ್ತೀರಾ? ಹಾಂ, ನಾನು ಬಿಟ್ಕೊಡಲ್ಲ.
ಹ್ಞೂ.
ಹಾಂ ಅಮ್ಮೋ,
ನಿಮ್ಮ ಅಂಗಡಿ ಹೋಗ್ಬೇಕಲ್ಲ, ಬನ್ನಿ.
ಓಕೆ. ಇನ್ನೇನು ಬೇಕು
ಅದೇ ಇದು ಕವರ್ ವಿಚಾರಿಸು, ದೊಡ್ಡ ದೊಡ್ಡದೇ ದೊಡ್ಡದು ಬೇಕು, ಯಾಕಂದ್ರೆ ಎರಡು ಸೀರೆ ದೊಡ್ಡ ದೊಡ್ಡದಾಗತ್ತೆ.
ಫ್ರೆಂಡ್ಸ್? ಹಾಗೆ ಇವರು ಸ್ಯಾರಿ ಸೇಲ್ ಮಾಡ್ತಾರೆ ನೋಡಿ. ಈ ಸ್ಯಾರಿ ಸೇಲ್ ಆಗಿದೆ ಆಲ್ರೆಡಿ. ಮೈಸೂರು ಕಳಿಸ್ಬೇಕಂತೆ, ಪ್ಯಾಕಿಂಗ್ ಕವರ್ ಬೇಕು ಅವ್ರಿಗೆ. ಆರ್ಡ್ರ್ ಬಂದಿದೆ. 3 ಸ್ಯಾರಿನೂ ಸೇಲ್ ಆಗಿದೆ. ಇನ್ನು 3 ಸ್ಯಾರಿ ಉಳಿದಿತ್ತು. ಟೋಟಲ್ 15 ಸ್ಯಾರೀಲಿ ಇನ್ನು 3 ಸ್ಯಾರಿ ಉಳಿದಿದೆ. ಲಾಸ್ಟ್ ಅದು ಸೇಲ್ ಆಯಿತು. ಪ್ಯಾಕಿಂಗ್ ಇನ್ನೊಂದು ಇದೆಯಾ?
ಇನ್ನೊಂದು ಸ್ಯಾರಿ ಉಳಿದಿದೆ, ಇದೊಂದು ಸ್ಯಾರಿ
ಹಾಂ, ಇದೊಂದಿದೆ. ಇದೊಂದು ಸ್ಯಾರಿ ಉಳ್ಕೊಂಡಿದೆ.
ತೋರಿಸಿ.
ಇನ್ನು ಬನ್ನಿ ಫ್ರೆಂಡ್ಸ್, ನೋಡೋಣ. ಇದೊಂದು ಸ್ಯಾರಿ ಉಳ್ಕೊಂಡಿದೆ. ಎಷ್ಟು ಹೇಳ್ತೀಯ ಮೊದಲು ರೇಟು?
ಇದು ಬೇಕು ಅಂದರೆ ಅವರು DM ಮಾಡಲಿ, ಆಮೇಲೆ ನಾನು ಹೇಳ್ತೀನಿ ರೇಟ್. ಆರೆಂಜ್ಗೆ ಪಿಂಕ್ ಇದೆ, ಕ್ರೇಪ್ ಸಿಲ್ಕು.
ಕ್ರೇಪ್ ಸಿಲ್ಕ್ ಅಂತ ಫ್ರೆಂಡ್ಸ್. ಫ್ರೆಂಡ್ಸ್, ನನ್ನ ಸಬ್ಸ್ಕ್ರೈಬರ್ ಯಾರು ನನಗೆ ಮೆಸೇಜ್ ಮಾಡಿದ್ರೆ ಈ ಸೀರೆ ಎಷ್ಟು ಅಂತ ನನ್ನ ಕಡೆಯಿಂದ 200 ರೂಪಾಯಿ ಡಿಸ್ಕೌಂಟ್ ಕೊಡಿಸ್ತೀನಿ ಫ್ರೆಂಡ್ಸ್. ಇವ್ರು ಹೇಳಿರೋ ರೇಟ್ಗಿಂತ 200 ರೂಪಾಯಿ ನಾನು ಡಿಸ್ಕೌಂಟ್ ಕೊಡಿಸ್ತೀನಿ ನನ್ನ ಸಬ್ಸ್ಕ್ರೈಬ್ ಮಾಡಿದ್ರೆ.
ಫ್ರೆಂಡ್ಸ್, ಈ ಸ್ಯಾರಿ ರೇಟ್ ಬೆಲೆ 1,500 ಹೇಳ್ತಾ ಇದ್ದಾರೆ. ಅದೇ ಈ ಸ್ಯಾರಿ ನಾವು ಸಿಟಿಲಿ ಹೋಗ್ತಾ ಹೋಗ್ತಾ ಅಂದರೆ ನಮಗೆ ಬೀಳೋದು ಪ್ರೈಸ್ 2,000, 2,250 ಇದೆ. ಯಾಕಂದ್ರೆ ನಂಗೆ ಡೌಟ್ ಬಿದ್ದು ನಾನು ಕೇಳೋಕ್ಕೂ ಹೋಗಿದೆ. ಸರಿ ಅಂದ್ಬಿಟ್ಟು ನನಗೆ ನನ್ನ ಸಬ್ಸ್ಕ್ರೈಬ್ರ್ ಯಾರು ಸ್ಯಾರಿ ಎಷ್ಟು ಅಂತ ಕೇಳಿದ್ರೆ 200 ರುಪೀಸ್ ಡಿಸ್ಕೌಂಟ್ ಕೊಡಿಸ್ತೀನಿ ನಾನು ನಮಗೆ ಅಂದ್ಬಿಟ್ಟು ನನ್ನ ಸಬ್ಸ್ಕ್ರೈಬ್ ಮಾತ್ರ. ಸರ್ ಆಯಿತಾ ಸರ್?
ಹ್ಮ್.
ಹಾಂ ಆಯ್ತಂತೆ. ಫ್ರೆಂಡ್ಸ್, ಈ ನನ್ನ ಮಗನ ಇನ್ನೂ ಶೂಸ್ ಲೇಸ್ ಹಾಕೊಳಕ್ಕೆ ಬಿಡಲ್ಲ. ನನಗೆ ಹೇಳ್ತಾರೆ ಪಾಪ ಶೂಸ್ ಲೇಸ್ ಹಾಕೊಡು ಅಂತ. ಅಮ್ಮ ನೀನು ಹಾಕ್ತೀಯಾ?
ಇಲ್ಲ, ಇನ್ನೊಂದ್ಸಲ ಹಾಕೊಂಡು ಹೋಗ್ತಾರೆ.
ಹಾಂ, ನೀ ಶೂ
ಫುಲ್ಲು ಬಿಟ್ಟಾದ್ಮೇಲೆ ಒಂದ್ಸತಿನ ಒಂದ್ಸತಿ ಹಾಕೋಲ್ಲ.
ನಿನ್ಗೆ ಹಾಕಕ್ಕೆ ಬರುತ್ತಾ? ಫ್ರೆಂಡ್ಸ್, ಇವಳಿಗೂ ಹಾಕಕ್ಕೆ ಬರಲ್ಲ.
ನಮ್ದು ಲೇಸ್ ಇರ್ಲಿಲ್ಲ ಅವಾಗ. ಲೇಡಿ ಹೆಣ್ಮಕ್ಳಿಗೆ ಇಲ್ಲಿಂದ ಪಟ್ಟಿ ಹಿಂಗ ಹಾಕಿ ಹಿಂಗ ಹಾಕೊಳ್ಳೋದು.
ಫ್ರೆಂಡ್ಸ್, ನಮ್ಮ ಸ್ಕೂಲಲ್ಲಿ ಆಗಿರಲಿಲ್ಲ, ನಮ್ಮದ್ರಲ್ಲಿ ಲೇಸ್ ಇತ್ತು.
ನೀನೆಲ್ಲ ಹುಡುಗ ಇತ್ತು.
ನಮ್ಮ ಫ್ರೆಂಡ್ಸ್ಗೆಲ್ಲ ಲೇಸ್, ನಮ್ಮ ಲೇಡೀಸ್, ನಮ್ಮ ಸ್ಕೂಲಲ್ಲಿ ಲೇಡೀಸು ಅನ್ನೋದ್ರಲ್ಲೂ ಎಲ್ಲ ಒಟ್ಟಿಗೆ ಕುಣಿಸ್ತಾ ಇದ್ರು ನಮ್ಮ ಸ್ಕೂಲಲ್ಲೂ.
ಚಿತ್ರಾನ್ನ ಬೇಕೇನೋ? ಚಿತ್ರಾನ್ನ ಬೇಕೇನೋ? ನಮ್ಮ ಸ್ಕೂಲಲ್ಲೂ ಒಟ್ಟಿಗೆ ಕೂರಿಸ್ತಾ ಇದ್ರು. ಆದ್ರೆ ಶೂ ಬಂದು ಪಟ್ಟಿ ಹಿಂಗೆ ಈ ತರ ಇಲ್ಲಿವರೆಗೂ ಶೂ ಇರ್ತಿದ್ರು ಗೊತ್ತಾ?
ಹಾಂ,
ಆಮೇಲೆ ಇಲ್ಲಿಂದ ಪಟ್ಟಿ ಹಾಕಿ ಇಲ್ಲ ಹಾಕಿ ಹಿಂಗ್ ಲಾಕ್ ಮಾಡೋದು, ಆ ತರ ಇರ್ತಿತ್ತು.
ಬಟ್ ಆದರೆ ನಮ್ಮನೆಲ್ಲ ನಮ್ಮ ಸ್ಕೂಲಲ್ಲಿ ಹಂಗಿರಲಿಲ್ಲ. ಎಲ್ಲ ನಮ್ಮ ಅಂದರೆ ಲೇಸೇ ಆಗ್ತಾಯಿತ್ತು ನಮ್ಮದ್ರಲ್ಲೂ ಲೇಡೀಸ್ ಎಲ್ಲ.
ಅವೆಲ್ಲ ಹೆಣ್ಮಕ್ಳಿಗೆ
ಹ್ಞೂ,
ಬೇರೆ ಶೂ. ನೀನ್ ಮ್ಯೂಟ್ ಮಾಡದೆ ಮಾಡಿದ್ರೆ ಕಾಪಿರೈಟ್ ಬರುತ್ತೆ.
ಹ್ಮ್.
ಈ ವಿಡಿಯೋ ಮಾಡಿದ್ರು ಕಾಪಿರೈಟ್ ಬರುತ್ತಾ? ಇದ್ರದ್ದು ನಾವು ವಿಡಿಯೋ ಇದ್ರದ್ದು ಹಾಕಿದ್ರು
ಸೌಂಡು, ಟಿವಿ ಸೌಂಡ್
ಅವ್ನ್ದು ಹಂಗೆ ಬರೋದೇ ಇಲ್ಲ.
ನೋಡೋಣ.
ಬನ್ನಿ ಫ್ರೆಂಡ್ಸ್ ನೋಡೋಣ. ಈಗ ಇವನು ಶೂಸ್ ಲೇಸ್ ಹಾಕ್ಬೇಕಂತ ವಾಶ್ ಮಾಡ್ಕೊಂಡಿದ್ದಾನೆ. ಬನ್ನಿ ಫ್ರೆಂಡ್ಸ್ ನೋಡಿ, ಈ ಲೇಸ್ ಇಲ್ಲಿ ಬಿಟ್ಟಿದ್ದಾನೆ, ಈ ಶೂಸ್ ಇಲ್ಲಿ ಬಿಟ್ಟಿದ್ದಾನೆ. ನೋಡಿ ನನ್ನ ಮಗ ಫ್ರೆಂಡ್ಸ್. ಆಮೇಲೆ ಹಾವು ಇರೋದು, ಆಮೇಲೆ ಇದ್ರಲ್ಲಿ ನೋಡ್ಕೋಬೇಕು ನಾವು ಫಸ್ಟು. ಭಯ ಆಗುತ್ತೆ ಈ ಮಕ್ಳಿಗೆಲ್ಲ, ಸತ್ತೆ ಗಿತ್ತೆ ಇರುತ್ತೆ ಫ್ರೆಂಡ್. ಚೆಕ್ ಮಾಡಿ ದಯವಿಟ್ಟು, ನನ್ನ ಮಗಂದಂತಲ್ಲ ಎಲ್ಲರ ತಂದೆ ತಾಯಿ ಮಕ್ಕಳು ಶೂಸ್ ಹಾಕೋಬೇಕಾದ್ರೆ ಚೆಕ್ ಮಾಡಿ ಹಾಕ್ಸಿ ಅಲ್ವಾ ಫ್ರೆಂಡ್ಸ್? ಹ್ಞೂ ಫ್ರೆಂಡ್ಸ್ ನೋಡಿ ಗೈಸ್, ನನ್ನ ಮಗಂಗೆ ಬ್ಲ್ಯಾಕ್ ಶೂಸ್ ತೊಗೊಳಕ್ಕೆ ಅಂದ್ಬಿಟ್ಟು ಸೂಪರ್ ಮಾರ್ಕೆಟ್ಗೆ ಹೋದೆ. ಪಪ್ಪ ಬೇಡ ನನಗೆ ಬ್ಲ್ಯಾಕ್ ಶೂಸು, ಬೇರೆ ಯಾವ್ದಾರ ಶೂಸ್ ತೊಗೋತೀನಿ ಅಂದ್ಬಿಟ್ಟು ತೊಗೊಂಡ. ಅದು 1000 ರೂಪಾಯಿ ಕೊಟ್ಟು ತೊಗೊಂಡ. ಈಗ ಬ್ಲ್ಯಾಕ್ ಶೂಸ್ ಪಪ್ಪ, ಬ್ಲ್ಯಾಕ್ ಶೂಸ್ ಅಪ್ಪ, ಬ್ಲ್ಯಾಕ್ ಶೂಸ್ ಅಂತ ಕೇಳ್ತಾನೆ. ಈಗ ಅದಕ್ಕೆ ಅವ್ರ ಮಮ್ಮಿ ಉಂಟು ಉಂಟು ಫ್ರೆಂಡ್ಸ್. ಈ ವರ್ಷ ಇಲ್ಲಾಂದ್ರೆ ನಾನಂತೂ ತೊಗೊಳಲ್ಲ, ಇದು ಇದರಲ್ಲೇ ಕಾಲ ಕಳಿಬೇಕು ಅವನು. ಶೂಸ್ ಲೇಸ್ ಕರೆಕ್ಟಾಗಿ ಹಾಕಿದ್ದೀನಿ ನಾನು ನೋಡಿ, ಈ ಥರ ಹಾಕೊಳ್ಳೋದು.
ಸ್ಪೂನ್ ತಂದ್ಕೊಡ್ತೀನಿ, ಶೂ ಹಾಕೊಳ್ಳೋ ನೀನು.
ಸ್ಕೂಲಲ್ಲಿ ಈಗ ಈ ಟೈಮಿಂಗ್ಸ್ಗೆ ಹೋದ್ರೆ ಏನು ಅನ್ನಲ್ಲ ನಿನಗೆ?
ಬೆಳಗ್ಗೆ 6:30ಗೆ ಹೋಗಿದ್ನಲ್ಲ ಅವಾಗ.
ಬೆಳಿಗ್ಗೆ 6:30ಗೆ ಹೋಗಿದ್ನಂತೆ. ನೋಡಿ ಗಾಯ್ಸ್, ಲಂಚ್ ಬ್ಯಾಗು ಇಟ್ಟು ತೊಗೊಂಡೋಗಿರಲಿಲ್ಲ, ನಾನೇ ತೊಗೊಂಡೋಗ್ಬೇಕು ಮಧ್ಯಾಹ್ನ ಟೈಮ್ ಈ ಇಷ್ಟೊತ್ತಲ್ಲೇ. ನೋಡಿ ಫ್ರೆಂಡ್ಸ್, ಗಾಯ್ಸ್ ನೋಡಿ, ಮಗನಿಗೆ ಸ್ಕೂಲು ಕಳಿಸು ಅಂದರೆ ಬರೀ ಮುದ್ದು ಮಾಡೋದೇ ಆಗೋಯ್ತು ಇವಳ್ದು.
ಹಲೋ,
ನಡಿಯಪ್ಪ ಕಂದ, ನಡಿಯಪ್ಪ.
ಸೀಕ್ರೆಟ್
ನೋಡಿ ಫ್ರೆಂಡ್ಸ್, ಇವ್ರಿಗೆ ಎಷ್ಟು ಹೇಳಿದ್ರು ಬುದ್ಧಿನೇ ಬರಲ್ಲ. ನೋಡಿ, ಶೂಸ್ ಹಾಕೊಂಡ ನೋಡಿ, ಸ್ಲಿಪ್ಪರ್ ಯಾವ ಮಟ್ಟದಲ್ಲಿ ಬಿಸಾಕ್ತಾನೆ.